ನೋಡ್ಕೊಳ್ತಾರೆ. ಇನ್ನು ಮಧ್ಯದೊಳಗೆ ಏನು ಕುಂತಿದಾರಲ್ಲ, ಅವರು ಹೆಸರೇ ಸಿದ್ಧಪ್ರಸಾದ. ಯಾಕೆ ಅವರಿಗೆ ಸಿದ್ಧಪ್ರಸಾದ ಇಟ್ರಪ್ಪ ಅಂತಂದ್ರ, ಪರಮಪೂಜ್ಯ ಸಿದ್ದೇಶ್ವರ ಮಹಾಸ್ವಾಮೀಜಿಗಳಿಗೆ ಕಾಯ ವಾಚ ಮನಸ ಶ್ರದ್ಧಾ ಭಕ್ತಿಯಿಂದ ಒಬ್ಬಕ್ಕಿ ತಾಯಿ ಮಾತನಾಡದೇ ಇರತಕ್ಕಂಥ ದೇವರಿಗೆ ನೈವೇದ್ಯ ಮಾಡಿ ಮಕ್ಕಳ ಕೈಯಾಗ ಒಯ್ದು ದೇವರಿಗೆ ನೈವೇದ್ಯ ಮಾಡಿ ಬಾ ಅಂತ ಹೆಂಗ ಕಳಿಸ್ತಾಳಲ್ಲ, ನಮ್ಮಂಥವ್ರ ಕೈಯೊಳಗೆ ನಮ್ಮ ತಾಯಿ ಸ್ವರೂಪರಾಗಿ ಮಾತನಾಡತಕ್ಕಂಥ ಜೀವಂತ ದೇವರಿಗೆ ಪ್ರತಿನಿತ್ಯ ಕೊನೆಯ ಉಶುರಿರುವರೆಗೂ ಸಹಿತ ಪ್ರಸಾದ ವ್ಯವಸ್ಥೆಯನ್ನು ಮಾಡ್ಯಾರ ಅಂತ ತಿಳ್ಕೊಂಡೆ ಅವರಿಗೆ ಸಿದ್ಧಪ್ರಸಾದ ಮಹಾಸ್ವಾಮೀಜಿಗಳಂತ ಪೂಜ್ಯ ಗುರುದೇವರೇ ಅವರಿಗೆ ನಾಮಕರಣವನ್ನು ಮಾಡಿದ್ದಾರೆ. ಅಂತಹ ಎಲ್ಲ ಗುರುಗಳು ಅಣ್ಣಾರಾಯ ಗೌಡರ ಕಾರ್ಯಕ್ರಮಕ್ಕೆ ಬಂದೀವಪ್ಪ ಅಂತ ಕೇಳಿದ್ರೆ ಅವರು ಅಂತಿಂತ ವ್ಯಕ್ತಿಗಳಲ್ಲ, ಬಹಳ ವಿಶೇಷವಾದ ವ್ಯಕ್ತಿಗಳಂತ ನಾನು ಅನ್ಕೊಳ್ತೀನಿ. ಅಂತಹ ಪೂಜ್ಯರಲ್ಲಿಯೂ ಸಹಿತ ಅನಂತ ಕೋಟಿ ಶರಣು ಶರಣಾರ್ಥಿಗಳನ್ನ ಅರ್ಪಿಸ್ತಾ, ಇನ್ನು ಗುರುಸಿದ್ಧ ಶರಣರಂತೂ ನಮ್ಮನ್ನ ಕಂಡ್ರ ಜಾಲಗೇರಿಗೆ ಬಂದೀವಿ. ಒಂದು ಐದಾರು ಸಾರಿ ಕಾರ್ಯಕ್ರಮಗಳು ಎಲ್ಲ ಕಡೆ ಇಲ್ರಪ್ಪರ ಬರ್ಬೇಕ, ನಮ್ ದೂರ ಆಗ್ತದ್ರಿ, ಬರಕ್ಕಾಗಲ್ಲ, ಎಷ್ಟೇ ದೂರ ಆಗಲಿ ಬನ್ರಿ ಅಂತ ಅತ್ಯಂತ ಪ್ರೀತಿಯಿಂದ ಕಾಣತಕ್ಕಂಥ, ಜಂಗಮರ ಮೇಲೆ ಪ್ರೇಮ ಉಳ್ತಕ್ಕಂಥ ಗುರುಸಿದ್ಧ ಶರಣರಲ್ಲಿ ಸಹಿತ ಅನಂತ ಕೋಟಿ ಶರಣು ಶರಣಾರ್ಥಿಗಳನ್ನ ಅರ್ಪಿಸ್ತಾ, ಎಲ್ಲ ಪರಮ ಪೂಜ್ಯರಲ್ಲಿಯೂ ಸಹಿತ ಅನಂತ ಕೋಟಿ ಶರಣು ಶರಣಾರ್ಥಿಗಳನ್ನ ಅರ್ಪಿಸ್ತಾ, ಬಹುಶಃ 2 ಗಂಟೆ ಆಗ್ಯದ, 2 ಮ್ಯಾಲಾಗ್ಯದ. ಆದರೂ ಸಹಿತ ನಾವು 3 ಮಂದಿ ಬಂದೀವಿ ಅಂದ ಬಳಕ 3 ಆಗುತ್ತನ ಬಿಡೋದಿಲ್ಲ, ಹಾಗೇನು ಇಲ್ಲ. ಆದರೂ ಸಹಿತ ಸುಮ್ಮನೆ ದೇಹ ಬಿಟ್ಟಾಗೂ ಸಹಿತ ಅಧ್ಯಕ್ಷ ಗುರುಗಳಿರ್ಲಿಲ್ಲ, ನಾವು 3 ಜನ ಗುರುಗಳು, ನಾವು 3 ಜನ ಬಂದ್ವಿ. ಪ್ರಥಮ ಪುಣ್ಯ ಸ್ಮರಣೆಗೂ ಸಹಿತ ಗುರುಗಳು ಇರಲಿಲ್ಲ. ಮತ್ತು ಗುರುಸಿದ್ಧ ಶರಣರು ಇಲ್ಲ, ಫೋನ್ ಮಾಡಿ ನೀವು ಅಧ್ಯಕ್ಷ ಗುರುಗಳನ್ನ ಕರ್ಕೊಂಡು ಬರಲೇಬೇಕು ಅಂತ ಅಂದಾಗ ಬ್ರಹ್ಮಾನಂದ ಗುರುಗಳು ನಾವು ಕೂಡಿ ಹೋಗಿ ಅಧ್ಯಕ್ಷ ಗುರುಗಳಿಗೆ ವಿನಂತಿ ಮಾಡ್ಕೊಂಡಾಗ ಆಯ್ತು ಹೋಗೋಣ ಅಂತ ಬಂದ್ವಿ. ಇವತ್ತು ಸಹಿತ ನಮ್ದಿರ್ಲಿಲ್ಲ ಅಂತೂ ಬಂದ್ವಿ ಅಂತ ಹೇಳಿದ್ವಲ್ಲ. ಒಟ್ಟಾರೆಯಾಗಿ ಹೇಳೋ ತಾತ್ಪರ್ಯ ಏನಪ್ಪಾ ಅಂತ ಕೇಳಿದ್ರೆ, ಪ್ರಥಮ ಪುಣ್ಯ ಸ್ಮರಣೆಗೆ ಬಂದು ಏನೋ 4 ಮಾತು ಕೇಳಿ ಪ್ರಸಾದ ಮಾಡಿಕೊಂಡು ಹೋಗೋದು ಅಲ್ಲ. ನಾವು ಸಹಿತ ವಿಚಾರ ಮಾಡಬೇಕು. ಅಂಥವ್ರು ನಮ್ಮಂಗೆ ಹುಟ್ಟಿ ನಮ್ಮಂಗೆ ಬದುಕಿ ನಮ್ಮಂಗ ಮಕ್ಕಳ ಹಡದ ಎಲ್ಲ ಮಾಡ್ಯಾರಪ್ಪ ಅಂತಂದ್ರ, ಅವ್ರು ಪೂಜೆಗೊಳ್ತಾರಪ್ಪ ಅಂತಂದ್ರ ನಾವ್ಯಾಕೆ ಪೂಜೆಗೊಳ್ಳಬಾರದು? ಪ್ರಶ್ನೆ ಮಾಡ್ಕೊಳ್ಬೇಕು, ನಾವ್ಯಾಕೆ ಪೂಜೆಗೊಳ್ಳಬಾರದು? ಅದಕ್ಕಾಗಿ ಬಹಳ ಚೆನ್ನಾಗಿ ಹೇಳ್ತಾರ, ನಾವೆಲ್ಲರೂ ಪೂಜ್ಯಗೊಳ್ಳಬೇಕಾಗಿತ್ತಪ್ಪ ಅಂತ ಕೇಳಿದ್ರ ಬಸವಣ್ಣ ಬಹಳ ಚಂದ ನಮಗ್ ತಿಳಿಯುವಂಗ ಒಂದು ಮಾತನ್ನ ಹೇಳ್ತಾನ. ಎಡ ಪಾದದ ಲೊದ್ದರೆ ಬಲದ ಪಾದವ ಹಿಡಿವೆ, ಬಲದ ಪಾದದಲ್ಲೊದ್ದರೆ ಎಡದ ಪಾದವ ಹಿಡಿವೆ. ಪರಮಾತ್ಮ ಸದ್ಗುರುನಾಥ, ಒಂದು ವೇಳೆ ನೀ ಕರುಣಾಮೂರ್ತಿ ಇದ್ದೀದಿ, ಶರಣಾಗತರಾಗಿ ನಿನ್ನ ಬಲದ ಪಾದಕ್ಕೆ ನಮಸ್ಕಾರ ಮಾಡಾಕ ಬಂದೆ ಅಂತಂದ್ರ, ನೀ ಒಂದು ವೇಳೆ ನನಗೆ ಎಡದ ಪಾದದಿಂದ ವಾದ್ಯಪ್ಪ ಅಂತಂದ್ರ ನಾನು ನಿನ್ನ ಬಲದ ಪಾದವ ಹಿಡಿತೀನಿ. ಎಡ ಪಾದದಲ್ಲೊದ್ದರೆ ಬಲದ ಪಾದವ ಹಿಡಿವೆ, ಬಲದ ಪಾದದಲ್ಲೊದ್ದರೆ ಎಡದ ಪಾದವ ಹಿಡಿವೆ. ತಪ್ಪೆನ್ನದು ಕ್ಷಮೆ ನಿನ್ನದು, ಕೂಡಲ ಸಂಗಮ ದೇವ ನಿಮ್ಮ ಕರುಣೆಯ ಕಂದ ನಾನು. ಎಷ್ಟು ಚೆನ್ನಾಗಿ ಹೇಳ್ತಾರ ಬಸವಣ್ಣವರು. ಅದಕ್ಕಾಗಿ ನಾವು ಅವರಿವರು ಪಾದ ಹಿಡಿಯೋದನ್ನು ಬಿಟ್ಟು ಬ್ರಹ್ಮಜ್ಞಾನಿಯಾಗಿರ್ತಕ್ಕಂಥ ಶ್ರೇಷ್ಠ ಸದ್ಗುರುನಾಥನ ಪಾದ ಹಿಡಿದಿವಪ್ಪ ಅಂತ ಕೇಳಿದ್ರೆ ನಾವು ಸಹಿತ ಒಂದಿಲ್ಲ ಒಂದು ದಿವಸ ಅಣ್ಣಾರಾಯ ರಂಗ ಪೂಜಾ ಮಾಡ್ಕೊಳ್ತೀವಿ ಅನ್ನೋದ್ರೊಳಗ ಸಂಶಯನೇ ಇಲ್ಲ ಅನ್ನೋದನ್ನ ನಾವೆಲ್ಲರೂ ಸಹಿತ ನಮ್ಮ ನಮ್ಮ ಮನಸ್ಸಿನೊಳಗ ಅನ್ಕೊಳ್ಬೇಕು. ಅದಕ್ಕಾಗಿ ಬಲ್ಲವರು ಬಹಳ ಚೆನ್ನಾಗಿ ಹೇಳ್ತಾರ, ಏನು ಮಾಡಬೇಕಪ್ಪ ಅಂತ ಕೇಳಿದ್ರೆ ಭೂಮಿ ಮ್ಯಾಲ ಮನುಷ್ಯರಾಗಿ ಹುಟ್ಟಿಸಿ ಭಗವಂತ ಕಳಿಸಿರೋದು ಎದಕ್ಕಾಗಿ ಕಳಿಸ್ಯಾರ ಅಂತ ನಿಮಗ ಪ್ರಶ್ನೆ ಮಾಡಿದ್ರ ನೀವಂತೀರಿ, ಮನಿ ಮ್ಯಾಲ ಮಾಡ್ಯಾ ಕಟ್ಟಿದ್ರ ಮನುಷ್ಯರಾಗಿ ಹುಟ್ಟಿದ್ದಕ್ಕೂ ಸಾರ್ಥಕ ಇತ್ತು ಜನ್ಮ. ಒಂದು ಬಿಟ್ಟು ಎರಡು ಮಕ್ಕಳ ಹಡದಿವಪ್ಪ ಅಂತ ಕೇಳಿದ್ರೆ ನಮ್ಮ ಮನುಷ್ಯ ಜನ್ಮ ಸಾರ್ಥಕ ಆಯ್ತು ಅಂತ ಅನ್ಕೊಳ್ತೀವಿ. ಹಾದಿಗೊಂದು ಹೊಲ ಮಾಡಿದೀವಪ್ಪ ಅಂತ ಕೇಳಿದ್ರೆ ಮನುಷ್ಯರಾಗಿ ಹುಟ್ಟಿದ್ದಕ್ಕೂ ಸಾರ್ಥಕ ಆಯ್ತು ಅಂತ ಅನ್ಕೊಳ್ತೀವಿ. ಅಕ್ಕ ಮಹಾದೇವಿ, ಬಸವಣ್ಣ, ಬಲ್ಲಿರ್ತಕ್ಕಂಥ ಶರಣರು ಬಹಳ ಚೆನ್ನಾಗಿ ಹೇಳ್ತಾರ, ಮನುಷ್ಯರಾಗಿ ಹುಟ್ಟಿ ಬಂದಿರೋದು ಮನಿ ಕಟ್ಟೋದಕ್ಕಾಗಿ ಅಲ್ಲ, ಮಕ್ಕಳ ಹಡಿಯೋದಕ್ಕಾಗಿ ಅಲ್ಲ, ಹೊಲ ಗಳಿಸೋದಕ್ಕಾಗಿ ಅಲ್ಲ. ಎದಕ್ಕೆ ಬಂದೀವಪ್ಪ ಅಂತ ಕೇಳಿದ್ರ, ಆರು ನಾನೆಂದು ವಿಚಾರಿಸು ವಿಷಮ ಸಂಸಾರ ವಿದನು ಕನಸೆಂದರಿ. ಇಷ್ಟೇ, ಬಹಳ ಮತ್ತೆ ಎದಕ್ಕಾಗಿನೂ ಬಂದಿಲ್ಲ. ಏನನ್ನಾದರೂ ಸಾಧಿಸಬಹುದು, ನಾನಾರೆಂದು ಸಾಧಿಸಲಾಗದು. ಒಂದೊಂದು ಮಾತನ್ನು ಎಷ್ಟು ಚೆನ್ನಾಗಿ ಹೇಳ್ತಾರ. ಯಾಕಪ್ಪ ಅಂತ ಕೇಳಿದ್ರ, ಏನಿದ್ದರೇನು ನಿಜ ಬೋಧೆ ಒಂದಿಲ್ಲದಿರೆ ಕಾನನದ ಬೆಳದಿಂಗಳಂತೆ ನಿಷ್ಫಲವು. ಮನುಷ್ಯ ಜನ್ಮ ಏನಿದ್ರೆ ಏನು ಮಾಡುವುದ ತಗೊಂಡು ಕಾನನದ ಬೆಳದಿಂಗಳಂತೆ ನಿಷ್ಫಲವು. ಯಾಕಪ್ಪ ಅಂತ ಕೇಳಿದ್ರ, ಆರು ನಾನೆಂದು ವಿಚಾರಿಸು. ಎದರೊಳಗ? ಬಾಯಿ ಒಳಗಲ್ಲ, ತಲಿ ಒಳಗಲ್ಲ, ಮನಸ್ಸಿನೊಳಗ ವಿಚಾರ ಮಾಡೋದು. ಕಡೆಕೋಳು ಮಡಿವಾಳಪ್ಪ ಬಹಳ ಚೆನ್ನಾಗಿ ಹೇಳ್ತಾನ, ಯಾಕಪ್ಪ ಏನ ಬೇಕಪ್ಪ. ಎಷ್ಟು ಆಡು ಭಾಷೆ ಒಳಗೆ ಹೇಳ್ತಾನ, ಯಾಕಪ್ಪ ಏನ ಬೇಕಪ್ಪ, ನಿನ್ನ ಮನಸ್ಸಪ್ಪ ಮುಂದೆ ನೆನಸಪ್ಪ, ಕನಸಿನ ಪರಿ ಸಂಸಾರಪ್ಪ, ನಿನ್ನ ಮನಸ್ಸಿಗೆ ಬಂಧನ ಮಾಡಪ್ಪ, ಯಾಕಪ್ಪ ಏನ ಬೇಕಪ್ಪ, ನಿನ್ನ ಮನಸ್ಸಪ್ಪ ಮುಂದೆ ನೆನಸಪ್ಪ. ಎಷ್ಟು ಚೆನ್ನಾಗಿ ಹೇಳ್ತಾನ. ಏನು ಬೇಕಾಗ್ಯದಪ್ಪ ಈ ಜಗತ್ತಿನೊಳಗ ನಿನಗ? ಯಾಕಟ್ಟು ತಡಪಡ್ತಿ, ಯಾಕಷ್ಟು ಕಷ್ಟ ಪಡ್ತಿ? ಯಾಚಸಾಟಿ ಕೇಲಾ ಹೋತ ಅಟ್ಟಹಾಸ. ಎಷ್ಟು ಚೆನ್ನಾಗಿ ಹೇಳ್ತಾರ ಸಮರ್ಥರು. ಎದರ ಸಲುವಾಗಿ ಈ ಅಟ್ಟಹಾಸ, ಎದರ ಸಲುವಾಗಿ ಈ ಕಷ್ಟ? ಆದ್ರ ನಿನ್ನ ಮನಸ್ಸನ್ನ ಸ್ವಲ್ಪ ವಿಚಾರ ಮಾಡಪ್ಪ ಮನಸ್ಸಿನೊಳಗ. ಯಾಕೆ ನಾನು ಈ ಮಾತನ್ನ ಹೇಳ್ತಾ ಇದ್ದೀನಪ್ಪ ಅಂತ ಕೇಳಿದ್ರ, ಬಹಳ ಆದ್ರ ಬಹಳ ಮಂದಿ ಸ್ವಾಮಿಗಳು ಬಂದಿರು, ಅಣ್ಣಾರಾಯ ಗೌಡ್ರದ್ ಬಹಳ ಚಲೋ ಆಯ್ತು ಅಂತ ಚಪ್ಪಾಳಿ ಬಡದು ಪ್ರಸಾದ ಮಾಡಿ ಹೋಗ್ತೀವಿ ಖರೆ. ಆದ್ರ ನಮ್ಮ ಮನಸ್ಸು ಪರಿವರ್ತನೆ ಆಗಬೇಕು, ಮನಸ್ಸಿನೊಳಗೆ ಉಳಿಬೇಕು ಮಾತುಗಳು, ಬಾಯಿ ಒಳಗಲ್ಲ, ತಲೆ ಒಳಗಲ್ಲ. ಪರಮಪೂಜ್ಯ ಸಿದ್ದೇಶ್ವರ ಅಪ್ಪಂಗಳವರು ಯಾವ ಊರಿಗೆ ಹೋಗ್ತಾ ಇದ್ರು, ಊರು ಶ್ರೀಮಂತಕ ಆಗುವುದಲ್ಲ, ಮನುಷ್ಯರು ಬದಲಾವಣೆಗಳಾಗುವುದಲ್ಲ, ಮನುಷ್ಯರು ಬುದ್ಧಿ ಮಟ್ಟದಿಂದ ವಿಚಾರವಂತರ ಆಗುವುದಲ್ಲ. ಯಾವ ಊರಿಗೆ ಹೋಗ್ತಿರೋ ಅಲ್ಲಿ ಎಲ್ಲರ ಮನಸ್ಸನ್ನ ಪರಿವರ್ತನೆ ಮಾಡತಕ್ಕಂಥ ಶಕ್ತಿ ಸಿದ್ದೇಶ್ವರಪ್ಪಂಗಳವರಿಗೆ ಇತ್ತೇ ವಿನಃ ಅವರು ಮತ್ತೇನನ್ನೂ ಸಹಿತ ಮಾಡಲಿಲ್ಲ. ಅದಕ್ಕಾಗಿ ನಾವು ಮನಸ್ಸನ್ನು ಪರಿವರ್ತನೆ ಮಾಡುವುದು ಅಂತಿರ್ತೀವಿ ನೋಡ್ರಲ್ಲ, ಹೆಂಗ್ ಮರೆಯೋದ್ರಿ? ಅವ್ರು ಮಾತಾಡಿರೋ ಮಾತ ಮನಸ್ಸನಾಗ ಉಳ್ದಾವ್ರಿ. ಕೈ ಮುರಿದ್ರ ಕೈ ಕಟ್ಟೋರು ಸಿಗ್ತಾರ, ಕಾಲು ಮುರಿದ್ರ ಕಾಲು ಕಟ್ಟೋರು ಸಿಗ್ತಾರ, ಮನಸ್ಸು ಮುರಿದ್ರ ಯಾರು ಕಟ್ತಾರ್ರಿ ಜಗತ್ತಿನೊಳಗ ಅಂತೀವೋ ಇಲ್ರಿ? ಹಂಗ ನಾವು ಮನಸ್ಸನ್ನ ಸ್ವಚ್ಛವಾಗಿ ಇಟ್ಕೊಳ್ಳೋದು, ಮನಸ್ಸನ್ನ ನಿರ್ಮಲವಾಗಿ ಇಟ್ಕೊಳ್ಳೋದು. ಯಾಕಪ್ಪ ಅಂತ ಕೇಳಿದ್ರ, ಬಲ್ಲವರು ಬಹಳ ಚೆನ್ನಾಗಿ ಹೇಳ್ತಾರ, ನಯನದಲ್ಲಿ ನಿಮ್ಮ ಮೂರುತಿ ತುಂಬಿ, ಕಿವಿಯಲ್ಲಿ ನಿಮ್ಮ ಕೀರುತಿ ತುಂಬಿ, ವಚನದಲ್ಲಿ ನಿಮ್ಮ ನಾಮಾಮೃತ ತುಂಬಿ. ಎಷ್ಟು ಚೆನ್ನಾಗಿ ಹೇಳ್ತಾನ ಬಸವಣ್ಣ. ವಿಚಾರ ಮಾಡಬೇಕು. ಕೂಡಲ ಸಂಗಮ ದೇವ, ನಿಮ್ಮ ಚರಣ ಕಮಲದೊಳಗಾನು ತುಂಬಿ. ನಿಮ್ಮ ಚರಣ ಕಮಲದೊಳಗ ನಾನು ತುಂಬಬೇಕಾಗಿತ್ತಪ್ಪ ಅಂತ ಕೇಳಿದ್ರ, ಎನ್ನ ಮನಸ್ಸಿನೊಳಗೆ ನಿಮ್ಮ ನೆನಹು ತುಂಬಿ. ಅಂಥ ಮನಸ್ಸಿನೊಳಗ ಸಂಸಾರ ಅದು ಇದು ಅಂತ ಯಾವುದೂ ಸಹಿತ ಇಟ್ಕೊಳ್ಳೋದು ಅಲ್ಲ. ಏನ್ ಇಟ್ಕೊಳ್ಬೇಕಪ್ಪ ಅಂತ ಕೇಳಿದ್ರ, ಮಹಾತ್ಮರು ಬಲ್ಲವರು ಆಡಿರತಕ್ಕಂತ ಮಾತುಗಳು. ಯಾಕ್ರಿ ಆ ಮಾತ್ನಾಗ ಏನು ಶಕ್ತಿ ಇದೆ ಅಂತ ಕೇಳಿದ್ರೆ ಬಹಳ ಚೆನ್ನಾಗಿ ಹೇಳ್ತಾನ. ಎಲ್ಲಿ ಹಾನ ಪರಮಾತ್ಮ ಎಲ್ಲಿ ಹಾನ, ಬಲ್ಲಂತ ಜ್ಞಾನಿಗಳ ಬಲ್ಲಿ ಹಾನ. ಯಾರು ಬಲ್ಯಾರ, ಯಾರು ಪರಮಾತ್ಮನನ್ನು ತಿಳ್ಕೊಂಡಾರಲ್ಲ, ಅಂತವ್ರ ಸಮೀಪಕ್ಕ ಸಾಕ್ಷಾತ್ ಭಗವಂತ ಇರ್ತಾನ. ಅದಕ್ಕಾಗಿ ಅಂಥವರ ಮಾತನ್ನ ನಾವೆಲ್ಲರೂ ಸಹಿತ ಕೇಳ್ತಾ ಇರೋದು. ಅಣ್ಣಾರಾಯ ಗೌಡರ ಪುಣ್ಯಸ್ಮರಣೆ ನಿಮಿತ್ತವಾಗಿ ನಾಲ್ಕು ಮಾತುಗಳನ್ನು ಕೇಳಿ, ಹೌದಲ್ರಿ? ಪ್ರತಿ ಒಂದು ಮನ್ಯಾಗ ಹೋಗ್ತಿರ್ತೀವಿ, ಭಾಳ ಆದ್ರೆ ಒಂದು ಡಜನ್ ಬಾಳಿಕಾಯಿ ಬೀಗರು ತಂದಿಟ್ಟು, ಯವ್ವ ಗೌಡ ಭಾಳ ಚಲೋ ಇದ್ದನ, ಇನ್ನೊಂದ್ 4-9 ದಿನ ಇರಬೇಕಾಗಿತ್ತು, ಇಟ್ಟಂದ ನಾಲ್ಕು ಕಣ್ಣ ನೀರು ಸುರಿಸಿ ಮತ್ ನಮ್ಮ ಎಲ್ಲರೂ ಒಂದಿನ ಹೋಗುದದ ನಡಿ ಅಂತ ಹೋಗ್ತೀವಿ ಇಷ್ಟೇ.
ಆದ್ರೆ ಎಲ್ಲರೂ ಹೋಗುದು ಒಂದು ದಿನ ಗೊತ್ತಿದ್ದರೂ ಸಹಿತ ಒಳ್ಳೆ ಮಾತನ್ನ ಕೇಳೋದಕ್ಕಾಗಿ ನಾವ್ಯಾರೂ ಮನಸ್ಸು ಮಾಡ್ತಾ ಇಲ್ಲಲ್ಲ. ಕೇಳಿದ್ರೂ ಸಹಿತ ಮನಸ್ಸಿನೊಳಗ ಉಳಿಯುವಂತ ಮಾತುಗಳನ್ನು ಕೇಳ್ತಾ ಇಲ್ಲಲ್ಲ. ಎಷ್ಟು ಸಾರಿ ಸಾರಿ ಹೇಳ್ತಾವ ಶಾಸ್ತ್ರ, ಕೇಳ್ರಪ್ಪ ಒಂದಿಷ್ಟು ಮಹಾತ್ಮರ ಮಾತ ಅಂತ. ಆದ್ರ ಏ ಮಾತನ್ನ ಕೇಳಬೇಕಾಗಿತ್ತು ಆ ಮಾತು ಕೇಳಲ್ಲ. ಬ್ಯಾಡಾಗಿರ್ತಕ್ಕಂಥ ಮಾತುಗಳನ್ನು ಎಷ್ಟು ಕೇಳ್ತೀವಿ ನಾವು, ಕೇಳ್ತೀವಲ್ಲ. ಅದಕ್ಕಾಗಿ ಮನಸ್ಸನ್ನ ಪವಿತ್ರವಾಗಿ ಇಟ್ಕೊಳ್ಳೋದು. ಅಂತ ಮನಸ್ಸು ಎಂದೂ ಸಹಿತ ಮಲಿನ ಆಗಬಾರದು. ಕಣ್ಣು ಮೀಸಲು ಶಿವನ, ಕೈ ಮೀಸಲ ಶಿವನ. ಎಷ್ಟು ಚೆನ್ನಾಗಿ ಹೇಳ್ತಾರ. ಇವೆಲ್ಲ ಮೀಸಲುಗಳು ಯಾವ ಪದಾರ್ಥಕ್ಕಾಗಿ ಅಲ್ಲ, ಅದು ಭಗವಂತನಿಗಾಗಿ ಮೀಸಲಾಗಿ ಇಡೋದು. ಅಂಥ ಬದುಕನ್ನ ಸಾಧಿಸಿದವರೇ ನಮ್ಮ ಅಣ್ಣಾರಾಯಗೌಡರು. ಅವ್ರದ್ದು ನಮಗೆ ಪರಿಚಯ ಇಲ್ಲ ಖರೆ, ಆದರೂ ಸಹಿತ ಏನು ಋಣಾನುಬಂಧನೋ ಗುರುಸಿದ್ಧ ಶರಣರು ನಮ್ಗೆ ಯಾವಾಗಲೂ ಸಹಿತ ಹೇಳಲಿಲ್ಲಂದ್ರೂ ಸಹಿತ ನಮಗ್ ಕರ್ಕೊಂಡ್ ಬರ್ತದಪ್ಪ ಅಂತ ಕೇಳಿದ್ರೆ, ಏನೋ ನಮಗ ಅವರಿಗೆ ಪೂರ್ವ ಜನ್ಮದೊಳಗ ಏನೋ ಒಂದು ಸಂಬಂಧ ಇರಬೇಕೇನಪ್ಪ ಅಂತ ನಮ್ಗೆ ಯಾವಾಗಲೂ ಸಹಿತ ಅನಿಸ್ತಾ ಇರ್ತದ. ಅಂತ ಅಣ್ಣಾರಾಯಗೌಡರು ಮಾಡಿರ್ತಕ್ಕಂಥ ಪುಣ್ಯ ಮಾರ್ಗದೊಳಗ ನಾವೆಲ್ಲರೂ ಸಹಿತ ಹೋಗೋದು. ಏನ್ ಮಾಡ್ಯಾರ್ರಿ ಅಣ್ಣಾರಾಯಗೌಡರು ಅಂತಂದ್ರ, ಮಕ್ಕಳಿಗಾಗಿ ಮನಿ ಕಟ್ಟೋದಂತ್ರು ಜಗತ್ತಿನೊಳಗ ಸಾಕಷ್ಟು ಜನ ಅದಾರ, ಮಕ್ಕಳಿಗಾಗಿ ಆಸ್ತಿ ಮಾಡ್ತಕ್ಕಂಥ ಜನ ಸಾಕಷ್ಟು ಜನ ಅದಾರ. ಆದ್ರ ಮನಿ, ಮಠ, ತಾಯಿ, ತಂದೆ ಎಲ್ಲವನ್ನು ಬಿಟ್ಟು ತೊರೆದು ಬಂದಿರತಕ್ಕಂಥ ಸನ್ಯಾಸಿಗಳಿಗೂ ಸಹಿತ ಆಸ್ತಿ ಮಾಡತಕ್ಕಂಥ ಒಬ್ಬ ಶ್ರೇಷ್ಠ ಶರಣ ಯಾರಾದ್ರೂ ಇದ್ರ ಅದು ಅಣ್ಣಾರಾಯಗೌಡರು ಅನ್ನತಕ್ಕಂಥದ್ದನ್ನ ನಾನು ಎದೆ ತಟ್ಟಿ ಹೇಳ್ತೀನಿ. ಯಾಕಪ್ಪ ಅಂತ ಕೇಳಿದ್ರ, ಜ್ಞಾನ ಯೋಗಾಶ್ರಮ ಪರಮಪೂಜ್ಯ ನಡೆದಾಡುವ ದೇವರ ಆಶ್ರಮಕ್ಕಾಗಿ ಅವರು ತಮ್ಮದೇ ಇರ್ತಕ್ಕಂಥ ಆಸ್ತಿ ಒಳಗ ಒಂದಿಷ್ಟು ಆಸ್ತಿಯನ್ನ ದಾನ ಮಾಡೋದು. ತಮ್ಮ ತಂದೆಯ ಪುಣ್ಯಸ್ಮರಣೆ ನಿಮಿತ್ತವಾಗಿ ಒಳ್ಳೆಯ ಕೆಲಸ ಯಾವುದಪ್ಪ ಅಂತ ಕೇಳಿದ್ರೆ, ಗುರುಸಿದ್ಧ ಶರಣರು ಬಂದು ಅಧ್ಯಕ್ಷ ಗುರುಗಳ ಸಾಕ್ಷಿಯಾಗಿ ಏನು ಮಾಡಿದ್ರಪ್ಪ ಅಂತ ಕೇಳಿದ್ರೆ, ಯಪ್ಪ ನಾ ಇರ್ಲಿ ಸಕರ ಬಿಡ್ಲಿ, ನನ್ನ ಮಕ್ಕಳು ಮಾಡ್ತಾರೋ ಬಿಡ್ತಾರೋ ಗೊತ್ತಿಲ್ಲ, ನಮ್ಮ ಅಪ್ಪ ನನಗೆ ಹೋಗುವ ವೇಳಾಗಿ ಹೇಳಿ ಹೋಗ್ಯಾನ, ಈ ಜಮೀನ ನಿಮ್ದದ್ರಪ್ಪ ಅಂತ ಬಟ್ಟು ಮಾಡಿ ತೋರಿಸ್ತಾರಪ್ಪ ಅಂತ ಕೇಳಿದ್ರ, ಅಣ್ಣಾರಾಯಗೌಡರು ಮಕ್ಕಳ ಮೇಲೆ ಎಂತ ಸಂಸ್ಕಾರ ಬೆಳೆಸಿರ್ಬೇಕು. ಯಾರೇ ಸ್ವಾಮಿಗಳು ಬಂದ್ರಪ್ಪ ಅಂತ ಕೇಳಿದ್ರ, ಮಗ 10 ರೂಪಾಯಿ ಬಿಟ್ಟು 100 ರೂಪಾಯಿ ತೆಗೆದಪ್ಪ ಅಂತ ಕೇಳಿದ್ರೆ, ನಿನಗೇನು ಸಂಸಾರ ಮಾಡ್ಕೊಂಡ್ ಬರ್ಲಾಕ ಮಾಡ್ಕೊಂಡ್ ತಿನ್ನಾಕ್ ಬರ್ತದ, ಸುಮ್ಮ ಕೊಟ್ರೆ ಹೆಂಗ್ ನಡೀತದ ಅಂತ ಅಂತಿರ್ತೀವಿ. ಜಂಗಮರ ಹಿಟ್ಟಿಗೆ ಬಂದ್ರಪ್ಪ ಅಂತಂದ್ರ ಬಗಸಿ ತುಂಬಾ ಹಿಟ್ಟು ಒಯ್ದಿವಪ್ಪ ಅಂತ ಕೇಳಿದ್ರ, ಪಟ್ನೆ ಹಿಟ್ಟು ಬಡದು ಮ್ಯಾಲ ತೂರಿ ಹಿಟ್ಟು ಹಾಕಿ ಒಯ್ದು ನೀಡು ಜಂಗಮರಿಗೆ ಅಂತ ಕಳಿಸ್ತಕ್ಕಂತ ಈಗಿನ ಮನಸ್ಥಿತಿಗಳು ನಮ್ಮ ಎಲ್ಲಿ? ಆದ್ರೆ ತಂದೆಯಾಗಿ ಮಗನಿಗೆ ಆಶ್ರಮಕ್ಕೆ ಇದೊಂದಿಷ್ಟು ಜಾಗ ಕೊಟ್ಟು ಹೋಗಪ್ಪ, ಅದೊಂದು ನಂದು ಕೊನೆಯ ಆಸೆ ಅಂತ ಹೇಳ್ತಾನಪ್ಪ ಅಂತ ಕೇಳಿದ್ರೆ, ಇದೇ ನಾವೆಲ್ಲ ಮಾಡ್ತಕ್ಕಂಥ ಪುಣ್ಯ ಕಾರ್ಯಗಳು. ಯಾವ ಆಸ್ತಿನೂ ಶಾಶ್ವತ ಅಲ್ಲ, ಯಾವ ಸಂಪತ್ತೂ ಶಾಶ್ವತ ಅಲ್ಲ, ಎಲ್ಲರಿಗೂ ಸಹಿತ ಗೊತ್ತು ಕರೆ. ಆದ್ರೆ ನಾವು ಮಾಡ್ತಕ್ಕಂಥ ಕೆಲಸ ಸತ್ಕರ್ಮ, ಸತ್ಕಾರ್ಯ, ಅವೇ ಜಗತ್ತಿನೊಳಗೆ ಸೂರ್ಯ ಚಂದ್ರ ಇರೋವರೆಗೂ ಸಹಿತ ಶಾಶ್ವತವಾಗಿ ಇರ್ತಾವ ಅನ್ನುವಂಥ ಮಾತನ್ನು ಹೇಳ್ತಾ, ನಮ್ಮೆಲ್ಲ ಪೂಜ್ಯರಿಗೆ ಪ್ರತಿ ವರ್ಷ ಅವ್ರು ಕರೀಲಿ ಕರೀಲಾರ್ದೆ ಇರಲಿ, ಅವ್ರ ಪರವಾಗಿ ನಾನು ಬ್ರಹ್ಮಾನಂದ ಗುರುಗಳಿಗೂ ಮತ್ತು ಸಿದ್ಧಪ್ರಸಾದ ಗುರುಗಳಿಗೂ, ನಮ್ಮ ಕನ್ನೂರಿನ ಮಹಾರಾಜರಲ್ಲಿಯೂ ಮತ್ತು ನಮ್ಮ ಲೋಗಾಮಿಯ ಮಹಾರಾಜರಲ್ಲಿಯೂ ಮತ್ತು ಇದೇ ಊರಿನವರಾಗಿರ್ತಕ್ಕಂಥ ಕಾರಿಕೊಳ್ಳದ ಮಹಾರಾಜರಲ್ಲಿಯೂ ಅವರಿವರೆನ್ನದ ಎಲ್ಲ ವಿರಕ್ತಾನಂದ ಭಜನಾ ಮಂಡಳಿಯವರ ಪರವಾಗಿ ನಾನು ಹೇಳ್ತೀನಿ, ನೀವು ಕರೀರಿ ಬಿಡ್ರಿ, ನಾವೆಲ್ಲರೂ ಸಹಿತ ಪ್ರತಿ ವರ್ಷ ಬಂದೇ ಬರ್ತೀವಿ ಅನ್ನತಕ್ಕಂಥ ಮಾತನ್ನ ಈ ವೇದಿಕೆ ಮುಖಾಂತರ ತಮ್ಮೆಲ್ಲರಿಗೂ ಸಹಿತ ಕೊಟ್ಟು, ಆ ಆಶ್ರಮದ ಕಾರ್ಯವನ್ನ ಬೇಗನೆ ಕಾರ್ಯರೂಪಕ್ಕೆ ಬರಲಿ ಅನ್ನುವಂಥ ಮಾತನ್ನು ಹೇಳ್ತಾ ಅಧ್ಯಕ್ಷ.